ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವಿನ್ನ ಹೊಸದಾಗಿ ಏನಾದ್ರು ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನಗೆ ಒಂದು ಖುಷಿ ವಿಚಾರ, ನಿನ್ನೆ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ದೆ. 1,000 ಜನ ನನಗೆ ಸಬ್ಸ್ಕ್ರೈಬರ್ಸ್ ಆದರು. ಹಾಗೆ ನನಗಿದ್ರಲ್ಲಿ ಅಮೌಂಟ್ ಬಂತು. ಎಷ್ಟು ಬಂತು, ಏನು ಎತ್ತ ಅಂತ ಪೂರ್ತಿ ಡೀಟೇಲ್ಸಾಗಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಯಾಕೆ ಅಂತ ಅಂದರೆ ಇದರಲ್ಲಿ ಎಷ್ಟು ನಮ್ಮದು ಕಷ್ಟ ಇರುತ್ತೆ, ಯೂಟ್ಯೂಬು ಒಂದು ಮಾಡಬೇಕು ಅಂತ ಅಂದರೆ ಎಷ್ಟು ರಿಸ್ಕಿ ಆಗಿರುತ್ತೆ, ಹಾಗೆ ನಾವು ಪಟ್ಟಂಥ ಶ್ರಮ ಇದಕ್ಕೆ ಏನೆಲ್ಲ ಇದನ್ನು ಆಗತ್ತೆ ಅನ್ನೋದನ್ನ ಹೇಳ್ತೀನಿ. ಯಾಕೆ ಅಂತ ಅಂದರೆ ಒಂದು ಯೂಟ್ಯೂಬ್ ಮಾಡಬೇಕು ಅಂತ ಅಂದರೆ 1,000 ಜನ ಸುಮ್ಮನೆ ಆಗ್ಬಿಡಲ್ಲ. ಹೇಳಬೇಕು, ಕೆಲವೊಂದು ಸತಿ ಹೇಳಿದ್ರು ಕೆಲವೊಬ್ಬರು ಮಾಡ್ಕೊಳ್ಳೋರೇ ಇರಲ್ಲ, ಅಷ್ಟೂ ಕಷ್ಟ ಆಗ್ಬಿಡುತ್ತೆ. ಯಾಕೆ ಅಂತಂದರೆ ಫ್ರೆಂಡ್ ಸರ್ಕಲ್ಲೇ ಆಗಿರ್ಬೋದು, ಫ್ಯಾಮಿಲಿ ಸರ್ಕಲ್ಲೇ ಆಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ನಂದೊಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಅಂದಮೇಲೆ ಅವರು ಏನು ಸುಮ್ಮನೆ ಸುಮ್ಮನೆ ಫೋನ್ ಕೊಟ್ಬಿಟ್ರೆ ಅವರೇನು ಆಗ್ಬಿಡಲ್ಲ. ಇನ್ನು ಕೆಲವೊಬ್ರು ಇರ್ತಾರೆ, ಅವ್ರಿಗೇನು ಅಂತ ಅಂದರೆ ಏನೊಂದು ಪಾಯಿಂಟ್ಸ್ ಇರಲ್ಲ ಅವ್ರದ್ರಲ್ಲಿ, ಏನು ಹೇಳ್ಬೇಕು, ಏನೋ ಒಂದು ಮಾಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ವ್ಯೂಸು, ಲೈಕ್ಸು ಎಷ್ಟು ಜನ ಇರ್ತಾರೆ ಅಂತ ಅಂದರೆ ನೋಡೋಕ್ಕೆ ಅಷ್ಟು ವ್ಯೂಸ್ಗಳು ಬರ್ತಾ ಇರ್ತವೆ ಅವ್ರಿಗೆ, ಅಷ್ಟು ಜನ ಇರ್ತಾರೆ. ಏನಾದ್ರು ಯೂಸು, ಇನ್ಫಾರ್ಮೇಷನ್ನು ಏನಾದ್ರು ಹೇಳ್ತಾ ಇದ್ದೀವಿ ಅಂತ ಅಂದರೆ ಅಂಥವ್ರಿಗೆ ವ್ಯೂಸ್ಗಳು ಇರಲ್ಲ, ಸಬ್ಸ್ಕ್ರೈಬರ್ಸ್ಗಳು ಇರಲ್ಲ. ನೀವು ಸಬ್ಸ್ಕ್ರೈಬರ್ಸು ಕಡಿಮೆ ಅಂದರೆ 1,000ಕ್ಕಿಂತ ಕಡಿಮೆ ಇದ್ದರೂ ಪರವಾಗಿಲ್ಲ. ಹಾಗೆ ಬೇಕಾಗಿರೋವಂಥದ್ದು ನಮಗೆ 1,000 ಸಬ್ಸ್ಕ್ರೈಬರ್ಸು ಅಷ್ಟು ಬೇಕಾಗಿರೋದು. ಆಮೇಲೆ ವ್ಯೂಸ್ಗಳು ನಮಗೆ ಒಂದು ವೀಡಿಯೋಗೆ ಎಷ್ಟು ಬೇಕು ಅನ್ನೋದನ್ನ ಹೇಳ್ತೀನಿ. ನಮಗೆ ಅಡುಗೆ ಚಾನಲ್ಲು ಅಂದರೆ ಕುಕ್ಕಿಂಗ್ ಚಾನಲ್ಲು, ವ್ಲಾಗು ಇದೆಲ್ಲ ಏನಿರುತ್ತೆ ಎಲ್ಲದರಲ್ಲೂ ಒಂದೇ ಥರ ಅಮೌಂಟ್ ಬರಲ್ಲ. ಕುಕ್ಕಿಂಗ್ ಚಾನಲ್ಗೆ ತುಂಬಾ ಕಡಿಮೆ ಇರುತ್ತೆ. 1,000ಕ್ಕೆ ಒಂದು 30ರಿಂದ 40 ರೂಪಾಯಿ ಇರ್ಬೋದು 1,000ಗೆ. ಅಂದ್ಕೊಂಡಿರ್ಬೋದು ಎಷ್ಟು ಜನ ಇವ್ರಿಗೆ ಹೇಳ್ತಾರೆ, ನಿಮಗೆ ಎಷ್ಟು ವೀಡಿಯೋಗಳು ಮಾಡಿರ್ತೀರ, ನಿಮ್ಗೆ ಅಮೌಂಟ್ ಬರ್ತಿರುತ್ತೆ, ಅಮೌಂಟ್ ಬರ್ತಿರುತ್ತೆ ಅಂತ ಎಷ್ಟೊಂದು ಜನ ಕೇಳಿದ್ದಾರೆ. ನಮ್ಮನ್ನು ಕೂಡ ಕೇಳಿರೋದು ಉಂಟು. ಇದರಲ್ಲಿ ಇನ್ನು ಅಮೌಂಟು ನಮಗೆ ಎಷ್ಟು ಬಂದಿದೆ ಅಂತ ಕೂಡ ನಾನು ಹೇಳ್ತೀನಿ. ನಿಮಗೆ ವ್ಲಾಗ್ ಆದರೆ ಒಂದಿಷ್ಟು ಅಮೌಂಟು ಅಂತ ಬರುತ್ತೆ. ನೀವು ವ್ಲಾಗ್ ಆದ್ರೂ ಕೂಡ ಒಂದು 50ರಿಂದ 60 ರೂಪಾಯಿ ಬರ್ಬೋದು. ಕುಕ್ಕಿಂಗ್ ಆದರೆ ಒಂದು 30ರಿಂದ 40 ರೂಪಾಯಿ ಬರ್ಬೋದು. ಹಾಗೆ ಈ ಟಿಪ್ಸ್ಗಳು ಇರುತ್ತಲ್ಲ, ಈ ಬ್ಯೂಟಿ ಟಿಪ್ಸೇ ಆಗಿರ್ಬೋದು, ಇನ್ನೊಂದೇ ಆಗಿರ್ಬೋದು, ಹೆಲ್ತಿಂದೇ ಆಗಿರ್ಬೋದು, ಇಂಥವಕ್ಕೆ ಒಂದು 70ರಿಂದ 80 ರೂಪಾಯಿ ಈ ಥರ ಅಮೌಂಟ್ಗಳು ಬರ್ತಾ ಇರುತ್ತೆ. ಹಾಗೆ ಒಂದು ಇನ್ಫಾರ್ಮೇಷನ್ನು, ಏನಾದ್ರು ಇನ್ಫಾರ್ಮೇಷನ್ನು ಇತ್ತು ಅಂತ ಅಂದರೂ ಕೂಡ ಅಂಥವ್ರಿಗೂ ಕೂಡ ಅಮೌಂಟ್ಗಳು ಒಂದು 70ರಿಂದ 80 ರೂಪಾಯಿ ಅಂದ್ಕೊಂಡಿರ್ಬೋದು. 1000 ವ್ಯೂಸ್ಗೆ 1000 ಬಂದ್ಬಿಡುತ್ತೆ, ಇಲ್ಲ 700 800 ಅಂತಂದರೆ 700 800 ರೂಪಾಯಿ ಬಂದ್ಬಿಡುತ್ತೆ ಇವ್ರಿಗೆ ಅಂತ ಅಂದ್ಕೊಂಡಿರ್ತಾರೆ. ಅದೆಲ್ಲ ಯಾವುದೂ ಇಲ್ಲ. ಒಂದು <clears throat> ನಾವು ಇಷ್ಟು ಇಂತಿಷ್ಟು ಟೈಮು ಅಂತ ಕೊಟ್ಟಿರ್ತಾರೆ ನಮಗೆ. ವರ್ಷದ ಒಳಗಡೆ, ಅಂದರೆ 365 ದಿನದ ಒಳಗಡೆ ನಮಗೆ 1000 ಜನನ ಕಂಪ್ಲೀಟ್ ಮಾಡಬೇಕು. ಹಾಗೆ ಇದು ಏನಿದೆ 4000 ಟೈಮ್ ಅವರ್ ಇರುತ್ತೆ. 4000 ಇದಾಯಿತು, ಇವಾಗ 3000ಕ್ಕೆ ಬಂದಿದ್ದಾರೆ. ವರ್ಷದಲ್ಲಿ 3000 ಕಂಪ್ಲೀಟ್ ಅವರು ಮಾಡಲೇಬೇಕು, ವಾಚ್ ಅವರ್ನ ನಾವು ಕಂಪ್ಲೀಟ್ ಮಾಡಲೇಬೇಕು. ಕಂಪ್ಲೀಟ್ ಮಾಡಲಿಲ್ಲ ಅಂತ ಅಂದರೆ ನಮಗೆ ಯಾವುದೇ ಕಾರಣಕ್ಕೂ ಮಾನಿಟೈಸ್ ಅಂದರೆ ದುಡ್ಡು ಬರೋಕ್ಕೆ ನಮಗೆ ಯಾವುದೇ ಕಾರಣಕ್ಕೂ ಸ್ಟಾರ್ಟ್ ಆಗಲ್ಲ. ದುಡ್ಡು ಬರಲಿಲ್ಲ, ಆಮೇಲೆ ಕಾಪಿರೈಟ್ ಕಂಟೆಂಟ್ ಹಾಕ್ಬಾರ್ದು, ಯಾರ್ದೋ ವೀಡಿಯೋನ ತೊಗೊಂಬಂದು ಇಲ್ಲಿ ನಾವು ಹಾಕೋ ಹಾಗಿಲ್ಲ. ನಾವು ಫೇಸು ಕರೆಕ್ಟಾಗಿ ನೀಟಾಗಿ ನಮ್ಮದು ಫೇಸು, ನಮ್ಮದೇ ಓನ್ ವಾಯ್ಸು, ನಮ್ಮದೇ ಓನ್ ಇದು ಇದ್ದಾಗ, ಕಂಟೆಂಟ್ ಇದ್ದಾಗ, ನಮ್ಮದೇ ಒಂದು ವೀಡಿಯೋನ ನಾವು ಕ್ರಿಯೇಟ್ ಮಾಡಿ ಹಾಕಿದಾಗ ಮಾತ್ರನೇ ಯೂಟ್ಯೂಬಲ್ಲಿ ಅಮೌಂಟು ಇಂತಿಷ್ಟು ಅನ್ನೋದು ಬರೋ ಅಂಥದ್ದು. ಹಾಗೆ ಮಾನಿಟೈಸ್ ಕೂಡ ಬೇಗ ಆನ್ ಆಗುವಂಥದ್ದು. 1000 ಆದಮೇಲೆ ಹಾಗೆ 4000 ಟೈಮ್ ಅವರ್ ಏನಿದೆ ಅದು ಕಂಪ್ಲೀಟ್ ಆದಮೇಲೆ ನಮಗೆ ಗೂಗಲಿಂದ ಒಂದು ಇದು ಬರುತ್ತೆ, ಅಪ್ಲೈ ಅಂತ ಕೊಟ್ಟಿರ್ತಾರೆ. ಅಲ್ಲಿ YT ಸ್ಟುಡಿಯೋದಲ್ಲಿ ಅದೆಲ್ಲ ನಮಗೆ ಸಿಗತ್ತೆ. ಅದನ್ನು ನಾವು ಆ ಒಂದು ಡೀಟೇಲ್ಸ್ನ ನಾವು ಇದರಲ್ಲಿ ಅಕೌಂಟ್ನ ಏನು ಕ್ರಿಯೇಟ್ ಮಾಡಿರ್ತೀವೋ ಅದನ್ನೆಲ್ಲ ಪೂರ್ತಿ ಡೀಟೇಲ್ಸು ಒಂದು ಸ್ವಲ್ಪನೂ ಮಿಸ್ಟೇಕ್ ಆಗದೆ ಇರೋಂಗೆ ನಾವು ಅದನ್ನು ಕೊಡ್ತಾ ಬರಬೇಕು. ಅದು ಕೊಟ್ಟ ಮೇಲೆ ಗೂಗಲಿಂದ ಒಂದು ಪಿನ್ ಬರುತ್ತೆ. ಆ ಪಿನ್ನು ಒಂದು ವಾರ ಆಗ್ಬೋದು, 15 ದಿವಸ ಆಗ್ಬೋದು. ಪಿನ್ ಬಂದಮೇಲೆ ನಮಗೆ ಒಂದು ನಮಗೆ ಬ್ಯಾಂಕಿಂದು ಲಿಂಕ್ ಏನಿದೆ, ಬ್ಯಾಂಕಿನ ಲಿಂಕ್ ಎಲ್ಲ ಕೇಳುತ್ತೆ. ಬ್ಯಾಂಕನ್ನು ನಾವು ಅದಕ್ಕೆ ಆ್ಯಡ್ ಮಾಡಬೇಕು, ಬ್ಯಾಂಕ್ ಅಕೌಂಟ್ನ ನಾವು ಅದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ್ಮೇಲೆ ನಮಗೆ ಒಂದಿಷ್ಟು ಅಮೌಂಟು ಅಂತ ಬರುತ್ತೆ. ಒಂದು ವರ್ಷದಿಂದ ನಮಗೆ ಏನಾಗಿದೆಯೋ ಒಂದಿಷ್ಟು ಅಂತ ಅಮೌಂಟ್ನ ಅವರು ಇದು ಮಾಡ್ತಾರೆ. ನಮಗೆ 100 ಅಂದರೆ ಆ್ಯಡ್ಸನ್ಸು ಏನಿರುತ್ತೆ, ನಮಗೆ ಅಡ್ವರ್ಟೈಸ್ಮೆಂಟ್ ಏನಿರುತ್ತೆ ಅದನ್ನು ಅವರು ಹಾಕ್ತಾ ಇರ್ತಾರೆ. ಅದನ್ನು ಹಾಕಿದಾಗ ಈಗ ಒಂದು 500 ವ್ಯೂಸ್ ಹೋಗಿರುತ್ತೆ ಅಂತ ಅಂದ್ಕೊಳ್ಳಿ. 500 ವ್ಯೂಸ್ ಮಧ್ಯೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಇಲ್ಲ 100 ಆದಮೇಲೆ ಒಂದು ಅಡ್ವರ್ಟೈಸ್ ಬರುತ್ತೆ. ಈ ಥರ ಎಲ್ಲ ಆದಾಗ ಮಧ್ಯ ಮಧ್ಯದಲ್ಲಿ ಅಡ್ವರ್ಟೈಸ್ಗಳು ಏನು ಬರುತ್ತೋ ಆವಾಗ ನಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನನಗೆ ಎಷ್ಟು ಬಂದಿದೆ ಅಂತ ಅಂದರೆ ನನಗೆ ಇನ್ನೂ ಅಮೌಂಟು ಬಂದಿಲ್ಲ. ಯಾಕೆ ಅಂತ ಅಂದರೆ 1000 ಜನ ಆಗಿದ್ದಾರೆ, ನಂದಿನ್ನ ಟೈಮ್ ಅವರ್ ಕೂಡ ರೀಚ್ ಆಗಿಲ್ಲ. ಯಾಕೆ ಅಂತ ಅಂದರೆ ನಾನು ಆಲ್ಮೋಸ್ಟು ಒಂದು 2 ವರ್ಷ ಆಗಿತ್ತು ಚಾನಲ್ನ ಸ್ಟಾರ್ಟ್ ಮಾಡಿ. ಚಾನಲ್ನ ಸ್ಟಾರ್ಟ್ ಮಾಡಿದ್ಮೇಲೆ ನಾನೇನು ಮಾಡಿದೆ, ಸ್ವಲ್ಪ ಮನೇಲಿ ಮಕ್ಕಳು ಎಜುಕೇಷನ್ನು ಅದು ಇದು ಅಂದ್ಬಿಟ್ಟು ಗ್ಯಾಪ್ ಮಾಡಿಬಿಟ್ಟೆ. ಗ್ಯಾಪ್ ಮಾಡಿದಾದಮೇಲೆ ಒಂದು 3 ತಿಂಗಳಿಂದ continuous continuous back to back, ಅಂದರೆ ಒಂದು ದಿವಸದಲ್ಲಿ ಎರಡು ಮೂರು ಎರಡು ಮೂರು ವೀಡಿಯೋನ ಹಾಕ್ಕೊತ ಬಂದಿರೋ ಅಂಥದ್ದು. ಆವಾಗ ನೀವು ನಂಬ್ತಿರೋ ಬಿಡ್ತಿರೋ, ನಂದು ಟೈಮ್ ಅವರ್ ಎಷ್ಟಿತ್ತು ಅಂದರೆ ಬರೀ 218 ಟೈಮ್ ಅವರ್ ಇತ್ತು. ಸುಮ್ಮನೆ ಯೂಸ್ ಆಗದೇ ಇರೋ ಅಂಥವ್ರಿಗೆಲ್ಲ ನೋಡಿ ಎಲ್ಲ ಲೈಕ್ ಮಾಡಿ ಇದು ಮಾಡ್ತೀರಾ. ಯೂಸ್ ಆಗುವಂಥವನ್ನ ಖಂಡಿತವಾಗ್ಲೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಬೇಕು. ಆಮೇಲೆ ನಂದು ಟೈಮ್ ಅವರ್ ಏನಿದೆ ಇವಾಗ ಎಲ್ಲಿ ತನಕ ಬಂದಿದೆ ಅಂತ ಅಂದರೆ ಹೆಚ್ಚು ಕಡಿಮೆ 2000 ತಕ್ಕಲೂ ನನ್ನ ಟೈಮ್ ಅವರು ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಆಗ್ತಾ ಇದೆ. ಇವಾಗ ಇನ್ನು 1000 ನಂದು ಟೈಮ್ ಅವರು ಕಂಪ್ಲೀಟ್ ಆದರೆ ಅಮೌಂಟು ಬರುತ್ತೆ. ಎಷ್ಟು ಬರುತ್ತೆ ಅಂತ ಅಂದರೆ ಇನ್ನು ನನಗೂ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ ಎಷ್ಟು ಬರುತ್ತೆ ಅಂದರೆ. ಮ್ಯಾಕ್ಸಿಮಮ್ ಅಂದ್ರೂ ಇಂತಿಷ್ಟು ಒಂದು 5 ಗ್ರಾಮ್ ಓಲೆ ತಗೊಳ್ಳೋ ಅಂತ ಏನಿದೆ ಅಷ್ಟು ಅಮೌಂಟು. 5 ಗ್ರಾಮ್ ಅಂದರೆ ಇವಾಗಿನ ಇದರಲ್ಲಿ 7,500 ಅಂತ ಅನ್ಕೊತೀನಿ, ಸಾರಿ 7,500, 8,000 ಅಂತಲೇ ಅಂದ್ಕೊಳ್ಳಿ. 1 ಗ್ರಾಮು 8,000, ಅಲ್ಲಿಗೆ ಒಂದು 3 ಗ್ರಾಮು ತಗೊಳ್ಳೋಷ್ಟು, ಅಲ್ಲಿಗೆ 8 8 ಈ ಥರ 3 ಗ್ರಾಮ್ ನೀವು ಇದನ್ನು ಮಾಡ್ಕೋಬೇಕು. ಯಾಕೆ ಅಂತಂದರೆ ಅವರು ಏನೋ ಒಂದು ಅಷ್ಟು ಇದನ್ನು ಇಟ್ಕೊಂಡಿರ್ತಾರಂತೆ ಯೂಟ್ಯೂಬ್ ಅವರು. ಅವರು ಪಾಲಿಸಿನ ನಾವು ಇದನ್ನು ಯಾವುದೇ ಕಾರಣಕ್ಕೂ ವೀಕ್ನೆಸ್ನ ಬಿಟ್ಕೊಡೋಂಗಿಲ್ಲ. ಎಷ್ಟು ಬರುತ್ತೆ ಅಂತ ವರ್ಷಕ್ಕೆ ಇಷ್ಟು ವೀಡಿಯೋಗಳಿಗೆ ಅಂತ ಇರುತ್ತಲ್ಲ, ಹಳೇ ವೀಡಿಯೋಸ್ ಎಲ್ಲ ಏನಿದೆ ಅವೆಲ್ಲ ಅವ್ರ ಲೆಕ್ಕಕ್ಕೆ ತೊಗೊಳಲ್ಲ. 365 ದಿವಸದಿಂದ ನಾವೇನು ವೀಡಿಯೋ ಮಾಡ ಹಾಕ್ತಾ ಇದ್ದೀವೋ ಅದನ್ನು ಮಾತ್ರನೇ ಅವರು ಲೆಕ್ಕಕ್ಕೆ ತೊಗೊಳೋದು. ಯಾಕೆ ಅಂತ ಅಂದರೆ ಅದು 2 ವರ್ಷದಿಂದ ಮಾಡಿರೋ ವೀಡಿಯೋಗೆ ಅದು ಯಾವುದೇ ರೀತಿ ಅಮೌಂಟು ಬರಲ್ಲ, ಅದೇನಕ್ಕೂ ಯೂಸ್ ಇಲ್ಲ, ಅದು ಅಷ್ಟೇ ಯೂಸ್ಲೆಸ್ ಅಂತ ಒಂದು ಮೂಲೆಯಲ್ಲಿ ಹಾಕ್ಬಿಡ್ತಾರೆ ಅದನ್ನು. ನಾವಿವಾಗ ಏನು ಮಾಡ್ತಾ ಇರ್ತೀವೋ, ಇವಾಗ ಆಲ್ಮೋಸ್ಟ್ ನಂದು ಏನು 2000 ರೀಚ್ ಆಗ್ತಾ ಇದೆಯಲ್ಲ, ಅದಕ್ಕೂ ಮಾತ್ರ ಅವರು ನಮ್ಮದು ಟೈಮ್ ಅವರೆಲ್ಲ ರೀಚ್ ಆದರೆ ಅಮೌಂಟ್ನ ಕೊಡ್ತಾರೆ. ಒಂದಿಷ್ಟು ಅಮೌಂಟು ಅನ್ನೋದಿರುತ್ತೆ, ಅಷ್ಟು ಅಮೌಂಟ್ನ ಅವರು ಕೊಡ್ತಾರೆ. ಯಾರು ಕೂಡ ಫ್ಯಾಮಿಲಿಲಿ ಆಗಿರ್ಬೋದು, ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಯಾರು ಕೂಡ ಎಲ್ರಿಗೆ ಸ್ವಲ್ಪ ಜನ ಇರ್ತಾರೆ ಹೆಲ್ಪ್ ಮಾಡ್ತಾರೆ. ಮಕ್ಕಳ ಕಡೆಯಿಂದ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಹಾಗೆ ಸ್ವಲ್ಪ ಸ್ವಲ್ಪ ಫ್ಯಾಮಿಲಿ ಕಡೆಯಿಂದ ಸ್ವಲ್ಪ ಹೆಲ್ಪ್ ಮಾಡಿರಿ ಅಂತ ಸ್ಟಾರ್ಟಿಂಗಲ್ಲೆಲ್ಲ ಕೇಳ್ಕೊಂಡ್ವಿ. ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಮಾಡಿದ್ರು, ಆಮೇಲೆ ಆಮೇಲೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು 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 ಬಿಟ್ಟರು ಎಲ್ಲನೂ. ಹಾಗೆ ಕೆಲವರು ಹೊಟ್ಟೆ ಉರಿ ಪಟ್ಕೊಂಡವರು ಇರ್ತಾರೆ ಇದರಲ್ಲಿ. ಹೊಟ್ಟೆ ಉರಿ ಪಟ್ಕೊಂಡು ಇವ್ರೇನು ಸ್ಟಾರ್ಟ್ ಮಾಡೋದು, ನಾವು ಕೂಡ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಅಂತ ಮಾಡಿಕೊಂಡು ಅದಕ್ಕೂ ಕೂಡ ವೀಡಿಯೋಗಳ್ನ ಹಾಕಿ ಆಮೇಲೆ ಸ್ಟಾಪ್ ಮಾಡಿರೋರು ಕೂಡ ಇದ್ದಾರೆ. ನಾನು ಹೇಳೋದಷ್ಟೇ, ಯಾರೇ ಕೂಡ ಒಂದು ಹೊಟ್ಟೆ ಉರಿಯಿಂದ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿಕೊಂಡು ಮಾಡೋ ಅಂಥದ್ದಲ್ಲ ಇದು. ಒಂದು <clears throat> ಒಂದು ಇದಿರಬೇಕು, ಒಂದು ಹೋಪ್ ಇರಬೇಕು. ವ್ಯೂಸ್ಗಳು ಕಡಿಮೆ ಆಯಿತು, ನಾನು ಕೂಡ ಅಂದ್ಕೊಂಬಿಟ್ಟಿದ್ದೆ ವ್ಯೂಸ್ ಎಲ್ಲ ಕಡಿಮೆ ಆಗ್ತಾಯಿದೆ, ಬಿಟ್ಟೇ ಬಿಡಬೇಕು, ನನಗೆ ಬೇಕೇ ಆಗಿಲ್ಲ ಯೂಟ್ಯೂಬು, ಥೂ ಏನಪ್ಪ ಹಿಂಗಾಗೋಯ್ತು, ಯಾರು ನೋಡಲ್ಲ ಅಂತ ಒಂದು ಅಂದ್ಕೊಂಡಿದ್ದೆ. ಬಟ್ ಈಗ ಸ್ವಲ್ಪ ಸ್ವಲ್ಪನೇ ಆಗ್ತಾ ಇರೋದ್ರಿಂದ ನಮಗೂ ಕೂಡ ಖುಷಿ ಆಗ್ತಾ ಇರೋದ್ರಿಂದ ಪರವಾಗಿಲ್ಲ. ನನಗೇನು ತುಂಬ ಜಾಸ್ತಿ ಏನು ಕೇಳ್ತಾ ಇಲ್ಲ, ನನಗೆ ಎಷ್ಟಾಗುತ್ತೋ ಅಷ್ಟೇ ಸಾಕು. ವ್ಯೂಸ್ಗಳು ತುಂಬ ಜಾಸ್ತಿ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ನಾನು ಅದನ್ನು ಮತ್ತೆ ಮತ್ತೆ ಇದು ಮಾಡ್ಕೊಂಡು ಮಾಡಿಕೊಂಡು ಮಾಡ್ತಾನೆ ಇರ್ತೀನಿ. ಯಾವುದೇ ಕಾರಣಕ್ಕೂ ಇದು ಮಾಡೋಕ್ಕೋಗಲ್ಲ, ಬಿಡೋದಕ್ಕೆ ಹೋಗಲ್ಲ. ಯಾಕೆ ಅಂದರೆ 2 ವರ್ಷದಿಂದ ಇದು ಮಾಡಿಕೊಂಡು ಆಮೇಲೆ ಯಾವ್ಯಾವ ಕೆಲಸನ ಅದು ಇದು ಮಾಡ್ಕೊಬೇಕು ಮಟ್ಬೇಕು ಅಂತ ನಾನು ಆಲ್ಮೋಸ್ಟ್ ಅದನ್ನೆಲ್ಲ ಟ್ರೈ ಮಾಡಿ ಟ್ರೈ ಮಾಡಿ ಬಿಟ್ಟಿರೋ ಅಂಥವಳು. ಇವಾಗ ನಾನು ಇದನ್ನು ಬಿಟ್ಟರೆ ಜನ ನೋಡಿದವರು ಅದಕ್ಕೆಲ್ಲ ಕೈ ಹಾಕಿದ್ಲು, ಬಿಟ್ಬಿಟ್ಲು, ಇವಾಗ ಇದೊಂದನ್ನ ಇದು ಮಾಡ್ತಾಳೆ, ಇದನ್ನ ಯಾವಾಗ ಬಿಡ್ತಾಳೋ ಯಾವಾಗ ಬಿಡ್ತಾಳೋ ಅಂತ ಅನ್ಕೊತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಒಂದು ನನ್ನ ಮನಸ್ಸಲ್ಲಿ ನನಗೇನೆ ಒಂದು ಆತ್ಮವಿಶ್ವಾಸ ಇರೋದ್ರಿಂದ ಇವತ್ತಲ್ಲ ನಾಳೆ ಒಂದಲ್ಲ ಒಂದು ದಿವಸ ನಾನು ಯೂಟ್ಯೂಬಲ್ಲಿ ಒಂದು ಸಕ್ಸಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಕೂಡ ನನಗೆ ತುಂಬ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಮಾಡೋದೇನು ತುಂಬ ಈಸಿ ಕೆಲಸ ಅಲ್ಲ, ತುಂಬ ಕಷ್ಟ ಇರೋವಂಥದ್ದು. ಹಾಗೆ ಯಾರು ಮಾಡಬೇಕು ಅಂತಂದರೆ ಯಾರ್ದೋ ಬೇರೆಯವ್ರ ಮೇಲಿಂದ ಹೊಟ್ಟೆ ಕಿಚ್ಚಿಗೋಸ್ಕರ ಮಾಡೋಕ್ಕೋಗ್ಬೇಡಿ. ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಇತ್ತು ಅಂದರೆ ನೀವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.